ಮಾಡಲೇಬೇಕಲ್ಲ. ಅದು ಇಲ್ಲದೇ ಇವತ್ತು ನಮ್ದು 114ನೇ ಮದರ್ ತೆರೇಸಾ ಅವರ ಹುಟ್ಟುಹಬ್ಬ ಇರೋದ್ರಿಂದ ಒಳ್ಳೆ ಕಾರ್ಯಕ್ರಮ ಇರುವಾಗ ಅದಕ್ಕೆ ಬ್ಲಡ್ ಕೊಡೋಕ್ಕೆ ಡೊನೇಟ್ ಮಾಡಿದ್ದೀನಿ. ಅದೇ ಥರ ನಮ್ಮ ಸಗಾಯಮ್ ಅವರು ತುಂಬ ಹೆಲ್ಪ್ಫುಲ್ ಜನಗಳಿಗೆ. ಒಳ್ಳೊಳ್ಳೆ ಲಾಸ್ಟ್ ಟೈಮ್ I camp ಮಾಡಿದ್ರು. ಅದೇ ಥರ ಎಲ್ಲ ಹೆಲ್ತ್ ಚೆಕಪ್ ಆಗಲಿ ಎಲ್ಲದಕ್ಕೂ ಮುಂದೆ ನಿಂತು ಮಾಡ್ತಾರೆ. ಅದಕ್ಕೂ ನಮಗೂ ಒಂದು ಸಂತೋಷ. ಅವ್ರ ಜೊತೆ ನಾವು ಜೊತೆಯಾಗಿ ನಾವು ಕೈ ಜೋಡಿಸ್ತೀವಿ. Thank.
ಕಾರ್ಯಕ್ರಮ ಬಂದ್ಬಿಟ್ಟು ಭಾಳ ಯಶಸ್ವಿಯಾಗಿ ಆಯಿತು. ಅದು ಯಶಸ್ವಿ ಆಗಿರೋದಕ್ಕೆ ಕಾರಣ ಏನಂತ ಹೇಳಿದ್ರೆ, ಇಲ್ಲಿ ಬರೋ ಜನ ಬಂದು ಬ್ಲಡ್ ಕೊಡೋಕ್ಕೂ ಬರ್ತಾ ಇದ್ದಾರೆ, ಜೊತೆಗೆ ಐ ಚೆಕಪ್ಗೂ ಬರ್ತಾ ಇದ್ದಾರೆ. ಅದ್ನಲ್ಲಿ ನಾನು ಕೆಲವ್ರನ್ನ ಇನ್ವೈಟ್ ಮಾಡಿದ್ದೆ. ನಮ್ಮ ಚೇರ್ಮನ್ ಆದ ಮಂಜು ಶಾಂತಿನಗರ್ ಕ್ಷೇತ್ರದಲ್ಲಿ ಅವ್ರು ಇನ್ವೈಟ್ ಮಾಡಿದ್ಮೇಲೆ ನಾನು ಬಂದು ಬ್ಲಡ್ ಕೊಡ್ತೀನಿ ಅಂತ ಹೇಳಿ ಇವತ್ತು ಒಳ್ಳೆ ಹೃದಯದಿಂದ ಇವತ್ತು ಅವ್ರು ಬ್ಲಡ್ ಡೊನೇಷನ್ ಮಾಡಿದ್ದಾರೆ. ಜೊತೆಗೆ ನಮ್ಮ ಸ್ಟೇಟ್ ಲೀಡರ್ ಆದ ಎಂ ಎಂ ರಾಜು ಅವರು, ಜೈ ಭೀಮ್ ಅಖಿಲ ಭಾರತ ದಲಿತರ ಹೋರಾಟ ಸಮಿತಿಯಿಂದ ಅವರು ಅವ್ರ ಫ್ಯಾಮ್ಲಿ ಮುಖಾಂತರ ಬಂದು ಈ ಥರ ಒಂದು ಕ್ಯಾಂಪ್ ಮಾಡಿದ್ದಕ್ಕೆ ಭಾಳ ಸಂತೋಷ ಆಯಿತು. ಅದರಿಂದ ಇವತ್ತು ನಾವು ಬ್ಲಡ್ ಕೊಡ್ತೀವಿ. ಸೊ ನಮ್ಮ ಸೊಸೈಟಿಗೆ ನಮ್ಮ ಕೈನಲ್ಲಿ ಆದಷ್ಟು ನಾವು ಸಹಾಯ ಮಾಡೋಣ ಕೈ ಜೋಡಿಸ್ಕೊಂಡು ಅಂತ ಹೇಳಿ ಇವತ್ತು ಸಂತೋಷ ಪಡ್ತಾ ಇದ್ದೀನಿ. ಮತ್ತು ಡೋನರ್ಸ್ ಯಾರ್ಯಾರು ಬಂದು ಕೊಡ್ತಾ ಇದ್ದಾರೆ ಬ್ಲಡ್ನ, ಅವ್ರಿಗೂ ಧನ್ಯವಾದಗಳು. ಮತ್ತು ಇವತ್ತು ಕಾರ್ಯಕ್ರಮದಲ್ಲಿ ಯಾರ್ಯಾರು ಭಾಗವಹಿಸ್ತಾ ಇದ್ದಾರೋ ಅಂಥವ್ರಿಗೂ ಈ ಕಾರ್ಯಕ್ರಮ ಮೂಲಕ ಎಲ್ಲರಿಗೂ ಮದರ್ ತೆರೇಸಾ 114ನ ಹುಟ್ಟುಹಬ್ಬನ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಕರ್ನಾಟಕ.
ಇವತ್ತು ನಮ್ಮ ದೇವಸಗಾಯಂ ಮದರ್ ತೆರೇಸಾ ಫೌಂಡೇಶನ್ ಪ್ರೆಸಿಡೆಂಟು ಮತ್ತೆ ಫೌಂಡರ್ ಅವರು, ಅದೇ ರೀತಿ ನಮ್ಮ ಸಂಘಟನೆಯಲ್ಲಿ ಅವರು ನಮ್ಮ ಸಂಘಟನೆ ಜೈ ಭೀಮ್ ಅಖಿಲ ಭಾರತ ದಲಿತ ಹೋರಾಟ ಸಮಿತಿಯ ರಾಜ್ಯ ಉಪಾಧ್ಯಕ್ಷರಾಗಿದ್ದಾರೆ. ಅವರು ಸುಮಾರು ಒಂದು 15 ವರ್ಷಗಳಿಂದ ನಾ ಕಂಡಂತೆ ಬಹಳ ತೀರಾ ಬಡವರಿಗೆ ಮತ್ತೆ ಈ ಕಣ್ಣು ದೃಷ್ಟಿ ಕಳ್ಕೊಂಡವ್ರಿಗೆ ಮತ್ತೆ ಸುಮಾರು ಜನಕ್ಕೆ ಬ್ಲಡ್ ಡೊನೇಟ್ ಮಾಡುವಂತ ಕಾರ್ಯಕ್ರಮಗಳನ್ನ ಪ್ರತಿ ವರ್ಷನೂ ವರ್ಷದಲ್ಲಿ 2-3 ಸಲ ಅಂತೂ ಮಾಡೇ ಮಾಡ್ತಾರೆ. ಬಹಳ ವಿಶೇಷ ಏನು ಅಂದ್ರೆ, ಅವರು ಮದರ್ ತೆರೇಸಾ ಅವರ ಆಶೀರ್ವಾದ ಯಾವಾಗ್ಲೂ ಇರ್ಲಿ, ಬಾಬಾ ಸಾಹೇಬರ ಆಶೀರ್ವಾದ ಯಾವಾಗ್ಲೂ ಇರ್ಲಿ. ಇವರಿಂದ ಸುಮಾರು ಜನರಿಗೆ, ಸುಮಾರು ಬಡವರಿಗೆ ಅದು ಹಣನೇ ಕಟ್ಟಕ್ಕಾಗಲ್ಲ, ಟ್ರೀಟ್ಮೆಂಟ್ ಮಾಡ್ಸಕ್ಕಾಗಲ್ಲ ಅನ್ನೋ ಬಹಳ ಮಂದಿಗೆ ಇವರು ಏನು ಫ್ರೀ I checkup ಮಾಡಿಸೋವಂಥದ್ದು, ಫ್ರೀ ಆಪರೇಷನ್ ಮಾಡಿಸೋವಂಥದ್ದು, ಸುಮಾರು ಲಕ್ಷ 1.5 ಲಕ್ಷ ಹಣ ವೆಚ್ಚ ಆಗುವಂಥ ಜಾಗದಲ್ಲಿ ಒಂದು ನಯ ಪೈಸೆ ಇಲ್ದೇನು 100 ಜನರಲ್ಲಿ ಕನಿಷ್ಠ 10 ಜನರಿಗೆ ಫ್ರೀ ಕೆಲಸ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಬಹಳ ಇವ್ರ ಮೇಲೆ ಗೌರವ ಇನ್ನೂ ಜಾಸ್ತಿನೇ ಆಗ್ತಾ ಇದೆ. ಯಾಕಂದ್ರೆ ಇಂಥ ಒಂದು ಏನು ತನಗೆ ಯಾವುದೇ ಒಂದು ಆಸೆ ಆಕಾಂಕ್ಷೆಗಳಿಲ್ಲದೆ ಜನರಿಗೋಸ್ಕರ ಒಂದು ಏನು ಸೇವೆ ಮಾಡಬೇಕು ಅಂತ ಒಂದು ನಿಸ್ವಾರ್ಥ ಮನಸ್ಸಿಂದ ಅವತ್ತು ಇವ್ರು ಮಾಡ್ತಾ ಇದಾರಲ್ವಾ, ಅದು ಬಹಳ ಶ್ಲಾಘನೀಯ. ಇವತ್ತು ಕೂಡ ಇವರು ಮದರ್ ತೆರೇಸಾ ಫೌಂಡೇಶನ್ ಅವರ ಒಂದು ಹುಟ್ಟುಹಬ್ಬ ದಿನದಂದೇ ಇವರು ಸುಮಾರು ಜನರಿಗೆ ಊಟವನ್ನ ಕೊಡುವಂತ ಕೆಲಸ ಮಾಡ್ತಾ ಇದ್ರು. ಮೊನ್ನೆ ಅನ್ನದಾನ ಕಾರ್ಯಕ್ರಮವನ್ನೆಲ್ಲ ಏರ್ಪಾಡು ಮಾಡಿಸ್ಕೊಂಡು ಇಲ್ಲಿ ಬೀದಿಯಲ್ಲಿ ಸುಮಾರು ಬಡವರಿಗೆ ಊಟ ಕೊಡುವಂತ ಕೆಲಸ ಮಾಡಿದ್ರು. ಇವತ್ತಿನ ದಿನ ಇಲ್ಲಿ ಬ್ಲಡ್ ಕ್ಯಾಂಪ್ ಮಾಡಿ ಮತ್ತೆ I camp ಮಾಡಿ ಇವತ್ತೂ ಸಹ ಎಲ್ಲರಿಗೂ ಫ್ರೀ I camp ಮಾಡಿ ಮತ್ತೆ ಬ್ಲಡ್ ಡೊನೇಟ್ ಮಾಡುವಂತ ಕೆಲಸಗಳಾಗ್ತಾ ಇದೆ. ನಾನು ಕೂಡ ನನ್ನ ಕುಟುಂಬ ಸಮೇತ ಬಂದು ಇವತ್ತು ಸುಮಾರು ಒಂದು 4 ಜನ ನಾವು ಬ್ಲಡ್ ಕೊಡುವಂತ ಕೆಲಸ ಆಗುತ್ತೆ. ತೀರಾ ಬಡವರಿಗೆ ಇದು ತಲುಪಲಿ, ಒಳ್ಳೇದಾಗ್ಲಿ, ಇನ್ನೂ ಇವರು ಮಾಡ್ತಾ ಇರುವಂತ ಕೆಲಸಗಳು ಎತ್ತರಕ್ಕೆ ಬೆಳಿಬೇಕು ಅಂತ ನಾನು ಆಶಿಸ್ತಾ ಇದ್ದೀನಿ. Thank you.
Stanley ಅಂತ ರೂವಾ ಫೌಂಡೇಶನ್ ಸಂಸ್ಥೆ ಫೌಂಡರ್ ಟ್ರಸ್ಟಿ ಆಗಿದ್ದೀನಿ. ಈ ದಿನ ಬಂದ್ಬಿಟ್ಟು ಮದರ್ ತೆರೇಸಾ 114ನೇ ಈ ಬರ್ತ್ಡೇ ದಿನವನ್ನು ಆಚರಿಸುವಂತ ಈ ದಿನಕ್ಕಾಗಿ ತುಂಬಾ ಸಂತೋಷ ಪಡ್ತೀನಿ. ಈ ದಿನ ಮದರ್ ತೆರೇಸಾ ಫೌಂಡೇಶನ್ ದೇವ ಸಹಾಯ ಅವರು ಈ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಪ್ರತಿ ವರ್ಷನೂ, ಪ್ರತಿ ವರ್ಷಕ್ಕೆ ಒಂದು 3 ಸಲ 4 ಸಲ ಎಲ್ಲ ಜಾಗದಲ್ಲಿ, ಬ್ಯಾಂಗ್ಳೂರಲ್ಲಿ ಮಾತ್ರ ಇಲ್ಲ, ಕರ್ನಾಟಕದಲ್ಲಿ ಎಲ್ಲೆಲ್ಲ ಅವ್ರಿಗೆ ಈ ಕಾರ್ಯಕ್ರಮ ನಡೆಸ್ಬೇಕಂತ ಜನ ಕೇಳ್ಕೊಂತಾರೋ ಅಲ್ಲೆಲ್ಲ ಈ ಕಾರ್ಯಕ್ರಮವನ್ನು ಬಂದು ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಅವರು ನನಗೆ ಬಂದ್ಬಿಟ್ಟು ಸುಮಾರು ಒಂದು 20 ವರ್ಷ ಅಂತ ಪರಿಚಯ. ಅವರು ಒಳ್ಳೆಯ ಸ್ನೇಹಿತರು, ಅದು ಮಾತ್ರ ಇಲ್ಲ, ಒಂದು ನನ್ನ ಸಹೋದರರು ಕೂಡ ಅಂತ ಹೇಳ್ಬೋದು. ಹೀಗೆ ನಾವು ಇದ್ದೀವಿ. ಮತ್ತೆ ಅವ್ರು ಮಾಡ್ಕೊಂಡಿರೋದು ಒಂದು ಉತ್ತಮ ಕಾರ್ಯಕ್ರಮ ಅಂದ್ರೆ ಏನಂದ್ರೆ, ಕಣ್ಣು ಕಾಣಿಸ್ತಾ ಇರೋರಿಗೆ ಒಬ್ಬೊಬ್ರಿಗೆ ಕೂಡ ಬಂದ್ಬಿಟ್ಟು ಈ ದಿನ ನೋಡಿದ್ರೆ 60,000 ರೂಪಾಯಿ ಇಲ್ಲ 1 ಲಕ್ಷ 2 ಲಕ್ಷ ಆಗುತ್ತೆ. ಆದ್ರೆ ಅಂತ ಒಂದು ಬಡವರಿಗೆ ಬಂದ್ಬಿಟ್ಟು ಇಂಥ ಒಂದು ಕಾರ್ಯಕ್ರಮ ಮೂಲಕ ಅವ್ರಿಗೆ ಕಣ್ಣು ಭಾಗ್ಯವನ್ನು ಮತ್ತೆ ಸಿಕ್ಕುತ್ತೆ ಚಿಕಿತ್ಸೆ ಮೂಲಕ. ಮತ್ತೆ ಬ್ಲಡ್ ಡೊನೇಷನ್ ಅನೇಕರಿಗೆ ಬಂದ್ಬಿಟ್ಟು ಇವಾಗ ಎಲ್ಲ ಆಸ್ಪತ್ರೆಯಲ್ಲಿ ನೋಡಿದ್ರೆ ಬ್ಲಡ್ ಇಲ್ಲ ಬ್ಲಡ್ ಇಲ್ಲ ಅಂತಾರೆ. ಈ ಬ್ಲಡ್ ಕ್ಯಾಂಪ್ ಇಕ್ಕಿ ಈ ಬ್ಲಡ್ ಡೊನೇಷನ್ ಮಾಡುವಾಗ ರೋಗಿಗಳಿಗೆ ಯಾರಿಗೆಲ್ಲ ಬ್ಲಡ್ ಬೇಕಾಗಿದ್ದೋ ಅವ್ರಿಗೆಲ್ಲ ಬಂದು ಇಂಥ ಒಂದು ಡೊನೇಷನ್ ಮೂಲಕ ಬಂದ್ಬಿಟ್ಟು ಬ್ಲಡ್ ಅವ್ರಿಗೆ ಯೂಸ್ ಆಗುತ್ತೆ. ಸೊ ಎಲ್ರಿಗೂ ಬಂದ್ಬಿಟ್ಟು ಇದು ಒಂದು ಅನುಕೂಲವಾಗಿದೆ. ಇಂಥ ಒಂದು ಕಾರ್ಯಕ್ರಮ ಸಹ ನಡೆಸಿರುವಂತ ಸಹೋದರರು ದೇವಸಹಾಯ ಅವರಿಗೆ ನಮ್ಮ ಹೃದಯಪೂರ್ವವಾಗಿ ವಂದನೆ ತಿಳಿಸ್ತೀವಿ. ಮತ್ತು ಈ ಪ್ರೋಗ್ರಾಮ್ನ ಬಂದ್ಬಿಟ್ಟು ಈ ಪ್ರೋಗ್ರಾಮ್ನ ಮೀಡಿಯಾ ಅವ್ರಿಗೆ ನಿಮ್ಗೆ ನಾವು ಬಂದು ಧನ್ಯವನ್ನು ತಿಳಿಸ್ಕೊಳ್ತೀವಿ. Thank you.
BR, ನನ್ನ ಹೆಸರು ಕವಿತಾ, BR Ambedkar. ನಮ್ಮ ಸಂಘ ಹೆಸರು BR ಮಹಿಳಾ ಸುರಕ್ಷಾ ಸನ್ನಿಧಿ. ಮದರ್ ತೆರೇಸಾದು ಇದು ಹುಟ್ಟಿದ ಹಬ್ಬ ಇರೋದಕ್ಕೆ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ದಾರೆ. ಇವರು ಬ್ಲಡ್ ಡೊನೇಟ್ ಎಲ್ಲ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಣ್ಣ. ನಮಗೂ ಸಂತೋಷ ಆಗ್ತಾ ಇದೆ. ಈ ಥರ ನಮ್ಮ ಇದರಲ್ಲಿ ಮಾಡ್ಬೇಕಂತ ನಮಗೆ ನಾವು ಮಾಡ್ತಾ ಇದ್ದೀವಿ. ಬಟ್ ಇನ್ನೂ ಜಾಸ್ತಿ ಮಾಡಬೇಕು, ಇನ್ನೂ ಜಾಸ್ತಿ ಮಾಡಬೇಕು. ನಾವೆಲ್ಲ ಸೇರಿಕೊಂಡು ಇವ್ರಿಗೆ ಮಾಡೋಕ್ಕೆ ಅವಕಾಶ ಮಾಡ್ಕೊಡ್ತೀವಿ.
ನಾನು ಬ್ರದರ್ ರೂಬನ್ ರಾಜ್. ಇವತ್ತು 114ನೇ ಹುಟ್ಟುಹಬ್ಬದ ವತಿಯಿಂದ ಮದರ್ ತೆರೇಸಾ ಅವರ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಇರುವ ಡಾಕ್ಟರ್ ದೇವಸಗಾಯಂ ಕುರಿತು ಮಾತನಾಡೋದಾದರೆ, ಅವರು ಅನೇಕ ಸೋಷಿಯಲ್ ವರ್ಕನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಇವತ್ತು ಈ ಬ್ಲಡ್ ಡೊನೇಷನ್ ಕ್ಯಾಂಪ್ ಮತ್ತು I screening ಕ್ಯಾಂಪನ್ನು ಈ ಒಂದು ಬರ್ತ್ಡೇ ದಿವಸದಲ್ಲಿ ಮಾಡ್ತಾ ಇದ್ದಾರೆ. ಅವರೊಂದಿಗೆ ನಾವು ಸೇರಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ತುಂಬಾ ಬಹಳ ಸಂತೋಷವಾಗಿದೆ. ಇನ್ನು ಈ ರೀತಿಯಾದ ಒಂದು ಸಮಾಜ ಸೇವೆಯನ್ನು ಅವರನ್ನು ಹೆಚ್ಚೆಚ್ಚಾಗಿ ಮಾಡಬೇಕೆಂದು ನಾನು ದೇವರ ಹತ್ರ ನಾನು ಬೇಡ್ಕೊಳ್ತೀನಿ. God bless you. Praise Lord.
ನಮ್ಮ ಬ್ರದರ್ ಅವರು ಮದರ್ ತೆರೇಸಾ ಪ್ರೋಗ್ರಾಮ್ ಕರೆದ್ರು. ಅವ್ರು ವರ್ಷ ವರ್ಷ ಮಾಡೋರು. ಅವ್ರ ಜೊತೆನಲ್ಲಿ ನಾವು ಯಾವಾಗಲೂ ಇರ್ತೀವಿ. ಆ DSS ದಲಿತ ಸಂರಕ್ಷಣಾ ಸಮಿತಿಯಿಂದ ಚೀಫ್ ಜನರಲ್ ಸೆಕ್ರೆಟರಿ ಆಗಿರ್ತೀವಿ. ನಮ್ಮ ಬ್ರದರ್ ಜೊತೆ ಯಾವತ್ತೂ ಇರ್ತೀವಿ ನಮ್ಮ ಸಂಘಟನೆ.
ಈ ಒಂದು ಶುಭ ದಿನದಂದು ಎಲ್ರಿಗೂ ನಾನು ಶುಭಾಶಯವನ್ನು ಕೋರಿಸಲು ಬಹಳ ಆಸೆ ಪಟ್ಟಿದ್ದೀನಿ. ಈ 114ನ ಮದರ್ ತೆರೇಸಾ ಜನ್ಮದಿನವನ್ನು ಬಹಳ ವಿಜೃಂಭಣವಾಗಿ ಆರಿಸ್ತಾ ಇರುವ ನಮ್ಮ ಬ್ರದರು ಬಹಳ ವರ್ಷಗಳಿಂದ, ಈಗಿಲ್ಲ, ಬಹಳ ವರ್ಷಗಳಿಂದ ಒಂಥರ ಹೇಳಕ್ ಹೋದ್ರೆ ಎಲೆ ಮರಸಿನ ಕಾಯ್ತಾರ ಅವರು. ಬಹಳ ಸೇವೆಗಳು, ಬಹಳ ಕೊಡುಗೆಗಳು ಸಮುದಾಯಕ್ಕೆ ಮಾತ್ರ ಅಲ್ಲ, ಈ ತರ ಅಂಗವಿಕಲರಿಗೆ, ನಿರಾಶ್ರಿತರಿಗೆ, ಇಂಥವ್ರಿಗೆಲ್ಲ ಬಹಳ ಸೇವೆಗಳು ಮಾಡಿದ್ದಾರೆ. ಇಂಥ ದಿನದಲ್ಲಿ ಮದರ್ ತೆರೇಸಾವನ್ನು ನಾವು ನೆನೆಸ್ಕೊಳ್ಳುವ ಈ ದಿನ ವಿಶ್ವಕ್ಕೆ ಒಂದು ತಾಯಿಯಾಗಿರುವ ಆ ಮದರ್ ತೆರೇಸಾ ಅವರ ಕೊಡುಗೆಗಳು ನಾವು ಹೇಳಕ್ ಹೋದ್ರೆ ಅದು ನಾವು ಒಂದು ಪದದಲ್ಲಿ ಹೇಳಕ್ ಸಾಧ್ಯ ಇಲ್ಲ. ಇವತ್ತೆಲ್ಲ ಕೂಡ ಹೇಳ್ಬೋದು. ಆ ಒಂದು ಫಲಾನುಭವಿಗಳು ಇವತ್ತು ಕೂಡ ಆ ತಾಯಿನ ದಿನವನ್ನು ನೆನೆಸ್ಕೊಂಡು ಆ ದಿನವನ್ನು, ಯಾಕಂದ್ರೆ ಇವತ್ತು ನಿಜವಾಗ್ಲೂ ಆ ತಾಯಿ ಒಂದು ದೇವರ ಉತ್ತಮವಾದ ಒಂದು ನಮ್ಮ ದೇಶಕ್ಕೆ ಒಂದು ದೊಡ್ಡ ಕೊಡುಗೆ ಅವರು. ಅವರು ಎಷ್ಟು ಸಿಂಪಲ್ಸಿಟಿಯಾಗಿ ಜೀವನ ಮಾಡ್ತಾ ಇದ್ರಂದ್ರೆ ಪ್ರತಿಯೊಂದು ವಿಷಯದಲ್ಲೂ ಕೂಡ ಅವರು ಬಡವರ ಬಗ್ಗೆ ಸದಾ ಒಂದು ಕಾಳಜಿ ಉಳ್ಳ ಒಂದು ಸ್ತ್ರೀ ಅಂದ್ರೆ ಅದು ತಾಯಿ ಮದರ್ ತೆರೇಸಾ ಅಂತ ಹೇಳಕ್ಕೆ ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಡ್ತಾ ಇದ್ದೀನಿ. ಆ ದಿನವನ್ನು ಇವತ್ತಿನ ದಿನ 114ನೇ ದಿನ ಆ ಹುಟ್ಟು ದಿನವನ್ನು ನೆನೆಸ್ಕೊಂಡು ಈ ಒಂದು ಸೇವೆ ಒಂದು ಕಾರ್ಯದಲ್ಲಿ ನಮ್ಮ ಬ್ರದರ್ ಜೊತೆ ಇರುವ ನಮ್ಮ ಡೇವಿಡ್ ಬ್ರದರು, ಸಕಾಯನಾಥ್ ಬ್ರದರು ಮತ್ತೆ ಎಲ್ಲ ಈ ಸಂಘಟನೆ ಅವ್ರಿಗೆ ನಾನು ನಿಜವಾಗ್ಲೂ ನನ್ನ ಹೃದಯದಿಂದ ನಾನು ಹಾರೈಸ್ತಾ ಇದ್ದೀನಿ ಇವ್ರನ್ನ. ಇವರ ಸೇವೆ ಇನ್ನ ಮುಂದೆ ಹೋಗ್ಲಿ, ಇವರ ಸೇವೆ ಇನ್ನ ಜನಗಳಿಗೆ ತಲುಪ್ಲಿ, ಅನೇಕರಿಗೆ ಒಂದು ಇದು ಒಂದು ಆಶೀರ್ವಾದ ಆಗಿರ್ಲಿ.
ನೋಡುವಂತೆ ಒಂದು ಶಕ್ತಿಯನ್ನು ದೇವರೇ ಕೊಡಬೇಕೆಂದು ಪ್ರಾರ್ಥಿಸ್ತೀನಿ.
ಈ ದಿನದಲ್ಲಿ ಬಂದು ನನ್ನ ಬಾಲ ಇದಕ್ಕೆ ಕರೆದಿದ್ದಾರೆ ಅವ್ರು.
ಈ ರಕ್ತದಾನ ಮಾಡುವಂತ ಪ್ರತಿಯೊಬ್ಬರಿಗೂ ಕೂಡ ಇದು ಆಶೀರ್ವದಿಸ್ರಿ.
ಇದೇನು ಹೊಸದಂತ ಏನಿಲ್ಲ, ಅವ್ರಿಗೆ ಏನಾದ್ರೂ ಒಂದು ಅವ್ರಿಗೆ ಒಂದು ನೆಪ ಸಿಗ್ಬೇಕು ಸೇವೆ ಮಾಡಕ್ಕೆ ಅಷ್ಟೇ, ನೆಪ ಹುಡುಕ್ತಾ ಇರ್ತಾರೆ.
ಈ ರಕ್ತದಾನ ಮಾಡುವಂತ ಪ್ರತಿಯೊಬ್ಬರು ಕೂಡ ಅವರ ಮನಸ್ಥಿತಿ ಗೊತ್ತು.
ಅದು ಅಬ್ದುಲ್ ಕಲಾಂ ಬರ್ಡೇ ಇರಲಿ, ಮದರ್ ತೆರೇಸಾ ಅವ್ರ ಬರ್ಡೇ ಇರಲಿ, ಇಲ್ಲ ಯಾವ್ದೋ ಒಂದು ವಿಶೇಷ ದಿನ ಇರಲಿ, ರಾಜ್ಯೋತ್ಸವ ದಿನ ಇರಲಿ, ಅವ್ರಿಗೆ ಯಾರಾದ್ರೂ ಒಂದು ನೆಪ ಹುಡುಕ್ತಾ ಇರ್ತಾರೆ ಸೇವೆ ಮಾಡಕ್ಕೋಸ್ಕರ.
ಈ ರಕ್ತದಾನ ಎಷ್ಟು ಒಂದು ಪ್ರಪಂಚದಲ್ಲಿ ಪ್ರಾಮುಖ್ಯತೆ ಅನ್ನೋದು, ಬೇರೆ ಒಂದು ಮನುಷ್ಯರನ್ನು ಬದುಕಕ್ಕೆ ಇದು ಎಷ್ಟು ಒಂದು ಸುಲಭವಾದ ಕಾರ್ಯ ಅಂತ ಅವರು ತಿಳ್ಕೊಂಡಿದ್ದೇವೆ.
ಆ ತರ ನಾವು ನಿಜವಾಗ್ಲೂ ಒಂದು ಒಳ್ಳೆ ಹೃದಯ ಉಳ್ಳುವ ಒಂದು ಮಾನವತೆಯ ವ್ಯಕ್ತಿಯ ಉಳ್ಳುವ ಒಂದು ನಮ್ಮ ಬ್ರದರು ಈ ಒಂದು ಕಾರ್ಯಕ್ರಮನ ಕರೆದ್ರು.
ದೇವರೇ, ಅನೇಕರನ್ನ ಕರೆದುಕೊಂಡು ನಾವು ಪ್ರಾರ್ಥಿಸುತ್ತೀವಿ. ಯಾಕಂದ್ರೆ ಮದರ್ ತೆರೇಸಾ ಫೌಂಡೇಶನ್ ಮುಖಾಂತರ ನಮ್ಮ ದೇಶದ ಸುಸ್ಥಿರವರು ಎಷ್ಟೋ ಕಷ್ಟದಿಂದ ಬಂದು ಕಾರ್ಯಕ್ರಮ ನಡೆಸುತ್ತಾರೆ.
ಇದಕ್ಕೆ ನಾವು ಈ ಕಾರ್ಯಕ್ರಮ ನಿಜ ಕೇಳಕ್ ಹೋದ್ರೆ ನಾವು ಹೊರಗಡೆ ಇಲ್ಲ ಅಂದ್ರೂ ಕೂಡ ನಮ್ಮನ್ನು ಕೂಡ ಒಂದು ಸೇವೆಯಲ್ಲಿ ಭಾಗಿಯಾಗಿರ್ಲಿ, ಈ ಸೇವೆಯಲ್ಲಿ ನಾವು ಕೂಡ ಒಂದು ಭಾಗಿಯಾಗಿ ಇದ್ದು ಕೈ ಜೋಡಿಸಿ ಈ ಆಶೀರ್ವಾದ ನಾವು ಕೂಡ ಹೊಂದ್ಕೊಳ್ಳಕ್ ನಮ್ಮನ್ನ ಕರೆದಿದ್ದಾರೆ.
ಇವರು ಎಂತ ಒಂದು ಇದು ಮಾಡ್ಬೇಕಂತ ಯೋಚನೆ ಮಾಡಿದಾರಲ್ಲ, ಆ ಒಂದು.
ನಮ್ಮ ಡೇವಿಡ್ ಬ್ರದರ್ ಬಗ್ಗೆ ಹೇಳೋದೇ ಬೇಕಾಗಿಲ್ಲ, ಬಹಳಷ್ಟು ಕೊಡುಗೆಗಳು ಕೊಟ್ಟಿರೋರು. ಅಂಬೇಡ್ಕರ್ಗೆ ಇನ್ನೊಂದು ಒಂದು ವ್ಯಕ್ತಿ ಉದಾಹರಣೆ ಅಂತ ಹೇಳಕ್ ಹೋದ್ರೆ ನಮ್ಮ ಡೇವಿಡ್ ಬ್ರದರ್ ಅವರು ಕೂಡ ಬಹಳ ಸತತವಾಗಿ ಕ್ಷೇತ್ರದಲ್ಲಿ ಒಬ್ಬೊಬ್ರು ಈ ಒಂದು ಹೊಂದಾಣಿಕೆ ನೋಡಿದ್ರೆ ನನ್ಗೆ ಬಹಳ ಖುಷಿ ಆಗ್ತದೆ.
ಇಲ್ಲಿ ಬಂದು ಯಾವ ಒಂದು ಪಕ್ಷ ಇಲ್ಲ, ಇಲ್ಲಿ ಒಂದು ಯಾವ ಒಂದು ಜಾತಿ ಇಲ್ಲ, ಇಲ್ಲಿ ಒಂದು ಬೇರೆ ಇನ್ನೊಂದು ಮತ್ತೊಂದು ಯಾವುದೊಂದು ಎಲ್ಲವನ್ನು ಬದುಕದಕ್ಕೆ ಸೇವೆಗಾಗಿ ಮುಂದೆ ಬಂದಿರೋ ಈ ಒಂದು ಸಂಘಟನೆಯನ್ನು ದೇವರು ವಿಶೇಷವಾಗಿ ಆಶೀಸ್ಸಲಿ ಎಂದು ನಾನು ಕೂಡ ಹೃದಯದಿಂದ ಹಾರೈಸ್ತೀನಿ. ಬನ್ನಿ, ಎಲ್ಲರೂ ಕೈ ಜೋಡಿಸೋಣ, ಒಂದಾಗಿ ದೇಶವನ್ನು ಕಟ್ಟೋಣ. ದೇಶದಲ್ಲಿ ಸೇವೆಯನ್ನು ಇನ್ನ ಹೆಚ್ಚಾಗಿ ನಾವು ಯಾವುದೋ ಒಂದು ಕಾರ್ಯದಲ್ಲಿ ನಾವು ಮುಂದೆ ಹೋಗಕ್ಕೆ ನೋಡಿ ಇಂಥವರೆಲ್ಲ ಇದ್ದಾರೆ, ಒಂದು ಮಾದರಿಯಾಗಿದ್ದಾರೆ. ಈ ಸೇವೆಗೆ ಬನ್ನಿ, ಕೈ ಜೋಡಿಸಿ ಎಲ್ಲರೂ ಒಂದಾಗಿ ಸೇರಿ ಹೋಗೋಣ. ಈ ಸೇವೆಗಾಗಿ ನನ್ನನ್ನು ಕೂಡ ಒಂದು ಭಾಗಿಯಾಗಿ ಕರೆದಿದ್ದಾರೆ. ಆಮೇಲೆ ಆಕ್ಟಿವಿಸ್ಟ್ ಅಂಡ್ ಸಿವಿಕ್ ಲೀಡರು ನಾನು, 3 time defeated MLA candidate from Shivajinagar. ನಾನು ಕೂಡ ಅಲ್ಲಿ ಸೇವೆ ಮಾಡ್ತಾ ಇರ್ತೀನಿ. ಬ್ರದರ್ ಅಷ್ಟು ಏನಿಲ್ಲ, ಅವರೆಲ್ಲ ನಮ್ಗೆ ಒಂದು ಇನ್ಸ್ಪಿರೇಷನ್ ಸೇವೆ ಮಾಡೋದಲ್ಲಿ. ಇವರ ಇಂಥ ಬ್ರದರ್, ಡೇವಿಡ್ ಬ್ರದರ್ ಎಲ್ಲ ಅವಾಗ ಫೋನಲ್ಲಿ ಮಾತಾಡ್ತಾ ಇರ್ತೀವಿ, ಒಂದು ಇನ್ಸ್ಪಿರೇಷನ್. ಸೊ ಹಾಗಾಗಿ ದೇಶದಲ್ಲಿ ಈಗ ಒಂದು ಬಹಳಷ್ಟು ಯುವಕರಿಗೆ ಒಂದು ಸಂದೇಶ ಏನ್ ಕೊಡ್ತಾ ಇದ್ರೆ, ಈಗ ನಮ್ಗೆ ಬಹಳ ಕಂಪ್ಲೇಂಟ್ ಬರ್ತಾರೆ ಅಂದ್ರೆ ಯುವಕರನ್ನು ಬಹಳ ಬಂದು ಈ ಗಾಂಜಾ, ಅಫೀಮು, ಇನ್ನೊಂದು ಮತ್ತೊಂದಕ್ಕೆಲ್ಲ ಮಾದಕ ವಸ್ತುಗಳಿಗೆ ಒಂದು.